ಲೋ ಕುಳ್ಳ, ಓಹೋ ಸರಿ ಅದವನ ಯಾಕಂತ ತಕೋ. ಅಲ್ಲಕಲ್ಲ ಎಲ್ ತಗ ಬಂದ ಈ ಬಟ್ಟೆಯ? ಇಷ್ಟು ಚಂದೊಳ್ಳಿ ಕಾಣ್ತಾ ಕೂತವಲ್ಲ.
ಏ ಅದೇ ಯಾಕನಮ್ಮ ಒಂದು ಸೀರೆ ಇಸ್ಕೊಂಗಿಲ್ವಾ ನಿಂತವು ಅದೇಯ.
ಅಲ್ಲ ಎಲ್ಲೂ ಅಲ್ಸ್ತೆ ನಾ ಸೀರೆ ಕೊಡು ಸೀರೆ ಕೊಡು ಅಂದ್ರೆ ಏನಕ್ಕಪ್ಪ ಅಂತಂದ್ರೆ ಬಾರಿ ಚಂದೊಳ್ಳೆ ಕಾಣ್ತಾ ಕೂತವಲ್ಲ, ಚೆನ್ನಾಗಬೇಕಂತ ತಕೋ. ಏನು ವರಲಕ್ಷ್ಮಿ ಹಬ್ಬಕ್ಕ?
ಉಂಕನಮ್ಮ ಗೌರಿ ಹಬ್ಬಕ್ಕೂ ವರಲಕ್ಷ್ಮಿ ಹಬ್ಬಕ್ಕೂ ಇನ್ನೂ ಒಂದೊಂದು ಜೊತೆ ಅವೇ. ಅದಕ್ಕೆ ಹಬ್ಬಕ್ಕಂತ ನೋಡ್ದನೆ ಇರೋಕ್ಕಾಗ್ಲಿಲ್ಲ, ಅದಕ್ಕೆ ಕುಯ್ಕು ಅಂತಂದಿದ್ದು. ಚೆನ್ನಾಗಿ ಕಾಣ್ತಾವೆ ಅಲ್ವ ನನ್ನ ಮಕ್ಕಳು?
ಚಂದ ಕಾಣದ ಆ, ಮನೆ ಮಹಾಲಕ್ಷ್ಮಿ ರೇಕಂತ ತಕೋ. ಆ, ವರಲಕ್ಷ್ಮಿ ರೇ ಮನೆ ವರಲಕ್ಷ್ಮಿ ರೇಕತೆ. ಏನ್ ಚಂದೊಳ್ಳಿ ಅನ್ಕಂಡವು. ನನ್ನ ಹಾಸ್ರನೇ ಆಯ್ತದೆ ನನ್ನ ಮಕ್ಳಿಗೆ ಕಣವು, ನನ್ನ ಹಾಸ್ರನೇ ಆಯ್ತದೆ. ಏನ್ ನೋಡು ಮನ್ಗಿರವತ್ತಲ್ಲ, ಏನು ಲಕ್ಷಣ ಹಾಕೊಂಡವು, ಏನು ಮಕ್ಕಳ ಕಳೆ ನೋಡು ಕಳೆಯ. ಉಂಕನಮ್ಮ ಒತ್ತಿ ಚೆನ್ನಾಗಿ ಕಾಣ್ತಾ ಇಲ್ಲ. ಅಲ್ಲ ಕುಲಮ್ಮವ ಹೇಳ ಇಲ್ಲ ಇಕ್ಳುಗೆ ಅಂಗಿ ಹೊಲ್ಸ್ತೀನಿ ಅನ್ಬಿಟ್ಟು ಬರೀ ಅವತ್ತು ಕೊದಮ ಕೊದಮ ಅನ್ಕೊಂಡು ಈಸ್ಕೊಂಡು ಹೋಯ್ತು ಅತ್ತೆಯ. ಈಗ ನೋಡಿದ್ರೆ ಆ, ಅಂಗಿನೇ ತಂದ್ಬಿಟ್ಟದೆ. ಒತ್ತಿ ಚೆನ್ನಾಗಿದವ, ಬಾರಿ ತೂಪದಾಗವೆ ನನ್ಗಂತವೆ. ಅಪ್ಪ ಒತ್ತಿ ಚೆನ್ನಾಗಿಲ್ಲ ಕಣಪ್ಪ. ಅಯ್ ಏನ್ ಮಾಡೋದು ಈಗ? ತುಪ್ಪದ ಕಾಣ್ತಾವಲ್ಲ, ಇನ್ನೊಂದ್ ಜೊತೆ ಅವಲ್ಲ, ಅವನು ಇಕ್ಬಿಡದ ಒತ್ತಿಗೆ ತುಪ್ಪದ ಕಾಣ್ತವೆ. ನನ್ನ ಹೈಕ್ಳುಗೆ ಮೊದಲು ಇಳಿ ತೆಗಿಬೇಕು ಕಂತಕೋ. ಇಳಿ ತೆಗೆದ್ಬಿಟ್ಟು ಆಸ್ತ ಶಾಸ್ತ್ರ ಆಗ್ಬಿಡದೆ. ನನ್ನ ಕಣ್ಣಾಸೆಯ ಬಾಸ್ ಜಾಸ್ತಿ ತಗೊಳ್ಬಿಟ್ಟದೆ. ಅಲ್ಲಕಲ್ಲ ಏನ್ ಚಂದ ಹೊಲ್ದವ್ರೆ ನೋಡು, ಏನು ಏನ್ ಚೆನ್ನಾಗಿ ಕೂತಿದವು. ಅಲ್ಲ ಇನ್ನೊಂದ್ಸಿ ದೊಡ್ಡ ಹೊಲ್ಸಿದ್ರೆ ಉದ್ದಾದ್ಮೇಲೆ ಇಕ್ಕಳಕ್ಕಾಯ್ತಿಲ್ವಾ? ಬರೀ ಒಂದ್ ಚೀಸಿಷ್ಟ ಆಗ್ಲು ಹೊಲ್ಸಿದ್ಯಲ್ಲ.
ನೀರಮ್ಮ ಚಂದವಾ ಏನು ಗ್ವಾಲ ಸಬಿ ಏನು ಯಾಕಂಡ್ರೆ ನೋಡಿ ಈಗ ಏನು ಚೆನ್ನಾಗಿ ಕಾಣ್ತಿದವು. ನೀನು ನೋಡ್ರೆ ಇನ್ನೂ ದೊಡ್ಡದಾಗಿ ಮಾಡ್ಬೇಕಂತ ದೊಡ್ಡದಾಗಿ ಬೇಡಕ ಸುಮ್ಮನಿರು. ಏನು ಎಷ್ಟು ವರ್ಷ ಮಡಿಕೊಂಡವು ದೊಡ್ಡದಾಗಿ ತಾನೇ ಹೊಲ್ಸಿದ್ರೆ ಇನ್ನೊಂದು ವರ್ಷ ಇಟ್ಕೊತೀವಿ ಅಷ್ಟೇ. ಇದ್ ನೋಡಿ ಏನು ಚೆನ್ನಾಗಿ ಕಾಣ್ತಿದವು, ಅದ್ರ ಬದಲು ದೊಡ್ಡ ಹೊಲ್ಸ್ಕೊಂಡು ಏನು ಗ್ವಾಲ ಸಬಿ ಹಂಗೆ ನೇತಾಕೊಂಡ್ರೆ ಚಂದವಾ.
ಜೋ ಜೋ ಲಾಲಿ ಕಂದಮ್ಮ ನನ್ನ ಮುದ್ದು ಕಂದಮ್ಮ, ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಜೋ ಜೋ, ಅಂದಾದ ಚಂದಾದ ಮುದ್ದು ಗೊಂಬೆ ನನ್ನವ್ವ, ಜೋ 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 ಲಾಲಿ ಜೋ ಜೋ ಲಾಲಿ ಕಂದಮ್ಮ ನನ್ನ ಮುದ್ದು ಕಂದಮ್ಮ, ಜೋ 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 ಲಾಲಿ ಜೋ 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 ಲಾಲಿ ನನ್ನ ಮುದ್ದು ಕಂದಮ್ಮ ಚಿನ್ನ ಮುದ್ದು ಕಂದಮ್ಮ, ಅಂದದ ಚಂದದ ನನ್ನವ್ವ ಬೆಳದಿಂಗಳ ನನ್ನವ್ವ, ಜೋ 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 ಲಾಲಿ ಜೋ ಜೋ ಲಾಲಿ ಜೋ, ಅಂದದ ಚಂದದ ಚೆಂದುಳ್ಳ ನಮ್ಮವ್ವ ನಮ್ಮವ್ವ ಅಂದದ ಚಂದದ ಚೆಲುವಮ್ಮ, ಜೋ ಜೋ ಲಾಲಿ ನನ್ನ ಮುದ್ದು ಕಂದನಿಗೆ, ಲಾಲಿ ಜೋ ಜೋ ನನ್ನ ಮುದ್ದು ಕಂದನಿಗೆ, ಜೋ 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 ಲಾಲಿ ಜೋ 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 ಲಾಲಿ ಜೋ ಜೋ ಲಾಲಿ ನನ್ನ ಮುದ್ದು ಕಂದಮ್ಮ, ಜೋ ಜೋ ಲಾಲಿ ನನ್ನಮ್ಮ, ಜೋ ಜೋ ಲಾಲಿ ಜೋ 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 ಲಾಲಿ ಜೋ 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 ನನ್ನ ಮುದ್ದು ಕಂದವನ್ಗೆ.
ನನ್ನ ಮುದ್ದು ಕಂದವನ್ಗೆ ಲಾಲಿಯ ಹಾಡಿರೋ ಜೋ ಜೋ ಲಾಲಿ ಎಂದು, ನನ್ನ ಮುದ್ದು ಕಂದವನ್ಗೆ ಜೋ ಜೋ ಎಂದು ಲಾಲಿ ಹಾಡಿರೋ ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಜೋ ಜೋ. ಕುಳ್ಳಣ್ಣ ಯಾವಾಗ ಬಂದ್ರಿ?
ಬಾ ಮಗ, ಈಗೊಂದು ಗಳಿಗೆ ಬಂದೆ ಕತೆ.
ಬನ್ನಿ ಅಡುಗೆ ಮಾಡಿ, ನೀವು ಊಟ ಮಾಡಿ.
ಏ ಬ್ಯಾಡ ಕಣ್ ಮಗ, ಅಲ್ಲೇ ಮಾಡ್ಕೊ ಬಂದೆ.
ಬನ್ನಿ ಒಂದು ಸ್ವಲ್ಪ ಊಟ ಮಾಡಿ. ಅಲ್ಲ ನಂಗೆ ಗೊತ್ತೇ ಇಲ್ಲ ನೀವು ಬಂದಿರೋದು, ಅಮ್ಮ ಹಾಡು ಹೇಳ್ತಿದ್ರಲ್ಲ ಅದಕ್ಕೆ ಹಾಡು ಹೇಳ್ತಾ ಕೂತಾರಲ್ಲ ಅನ್ಕೊಂಡು ಬಂದೆ. ನೀವು ನೋಡಿದ್ರೆ ಇಲ್ಲಿ ಮಗಿನ ಎತ್ಕೊ ಕೂತಿದ್ದೀರಿ, ಏನು ಹೊಸ ಬಟ್ಟೆಗಳಿಗೆ ಬಿಟ್ಟಿದ್ದೀರಿ. ಬಾ ಮಗ ಇಲ್ಲಿ ಬೈಲಿ, ಇವನ್ಗೂ ಮಾಡೋ ಕೆಲಸ ಇಲ್ಲ. ಅವತ್ತು ಸೀರೆ ಬೇಕು ಕಣಮ್ಮ, ಒಂದು ಸೀರೆ ಕೊಡಮ್ಮ ಅನ್ಕೊಂಡು ಈಸ್ಕೊ ಹೋದ್ನಾ. ಇಲ್ಲಿ ನೋಡಿದ್ರೆ ಇಕ್ಳುಗೆ ಲಂಗ್ರ ಅವಕ್ಕೆ ಹೊಲ್ಸ್ಕೊ ಬಂದವನೆ. ಮೊದಲೇ ಹೇಳಿದ್ರೆ ನಂದು ಮದುವೆ ಸೀರೆ ಇತ್ತು, ಅಚ್ಚುಕಟ್ಟಾಗಿತ್ತು, ಚೆನ್ನಾಗಿತ್ತು, ಹಳೆಯದು. ಹಾಂ ಕೊಟ್ಟು ಕಳಿಸ್ತಿತ್ತಿಲ್ವಾ? ನಾನು ಎದಕ್ಕೋ ಹಾಳು ಮಾಡಕ್ಕೆ ಹೇಳ್ತಾನೆ ಅಂದ್ಬಿಟ್ಟು ಸುಮಾಗಿರ ಕೊಟ್ರೆ ಇಲ್ಲಿ ನೋಡಿ ಏನು ಚಂದಾಗಿ ಏನು ಗೊಂಬೆ ನಂಗೆ ಕಾಣ್ತಾ ಕೂತವೆ, ಬಟ್ಟೆ ಒಳಗೆ ಚೆನ್ನಾಗಿ ಹೊಲ್ಸ್ಕೊ ಬಂದ್ಬಿಟ್ಟವನೆ. ಭಾರಿ ಖುಷಿ ಆಯ್ತು. ಅದಕ್ಕೆ ತಾಳು ಒಂದು ಜೋಗಳ ಪದನಾರು ಹಾಡ್ಬಿಡೋದು ಅನ್ಬಿಟ್ಟಂಗೆ ಆಡ್ತಾ ಕೂತಿದ್ದೆ ಕತೆ. ಬಾ ಮಗ ಪಟ್ಕೊಂಡ ಉಂಕನಮ್ಮ ಊಟ ಆಯ್ತು, ಟೀ ಏನಾರು ಮಡಿಕ ಬರೋಣ?
ಏ ಬ್ಯಾಡ ಕಣ್ ಮಗ, ನಂಗೇನು ಬೇಡ, ಅಮ್ಮಂಗೆ ಗಿಮ್ಮಂಗೆ ಬೇಕಾದ್ರೆ ಮಡಿಕೊಡು.
ಏ ಬೇಡ ಕಣವ, ಈಗ ಒಂದು ಗಳಿಗೆಲ್ಲ ಊಟ ಮಾಡಿದ್ವಲ್ಲ, ಏನು ಬೇಡ ಕತೆ. ಏನು ಮಾಡ್ತಿದ್ದಳ ಅವಳು ಗಿರ್ಜಾ? ಮನ್ಗಿದಳ ಇಲ್ಲ ಹಂಗೆ ಕೂತಿದ್ದಳ? ಇಲ್ಲ ಮಾತ್ಕಿತ್ರ ಎಲ್ಲಾನು ಕುಡ್ಕೊಂಡು ಮನಿಕೊಂಡವ್ರೆ. ಹಂಗೆ ಮನಿಕೋನು ಸಂಡೆ ಗಂಟ ಕಣ್ ಬಿಟ್ಕೊಂಡೆ ಮಿಣ ಮಿಣಿ ಅಂತ ಕೂತಿರ್ತಾಳೆ, ನೋವು ನೋವು ಅನ್ಕೊಂಡು ಅಚ್ಚುಕಟ್ಟಾಗಿ ನಿದ್ದೆ ಗಿದ್ದೆ ಮಾಡಿದ್ರೆ ಐಕಿಲ್ವಾ? ನೋವೆಲ್ಲ ಮರ್ತೋಯ್ತದೆ ನಿದ್ದೆ ಮಾಡಿದ್ರೆ. ನಿದ್ದೆನೂ ಮಾಡಕ್ಕಿಲ್ಲ ಏನು ಮಾಡಕ್ಕಿಲ್ಲ, ಹಂಗೆ ಕೂತ್ಕೊಂಡು ಕೂತ್ಕೊಂಡು ಕಾಲ ಕಳ್ಕೊಂಡು ನೋಯ್ತದೆ ನೋಯ್ತದೆ ಅನ್ಕೊಂಡು ಅಚ್ಚುಕಟ್ಟಾಗಿ ಮನಿಕೊಂಡು ನಿದ್ದೆ ಮಾಡುವನು, ಇನ್ನೇನು ಮಾಡೋಕ್ಕಾಗದು. ಎದ್ಮೇಲೆ ಹಂಗೆ ಹೊಸ ಕರ್ದ್ಬಿಡು ಮಗ. ಹ್ಞೂ ಸರಿ ಅಮ್ಮ. ಬನ್ನಿ ಕೈ ತೊಳ್ಕೊಳ್ಳಿ, ಒಂಚೂರು ಊಟ ಮಾಡಿ. ಏ ಮಗ ಬ್ಯಾಡವಂತೆ ಬಿಡು, ಬಂದ ತಕ್ಷಣ ಕರ್ದೆ ಊಟ ಮಾಡು ಬಾ ಅಂತ ಅಲ್ಲೇ ಮಾಡ್ಕೊ ಬಂದಂತೆ, ಏನು ಬೇಡಕತ್ತೆ. ಹ್ಞೂ ಸರಿ ಕಣಮ್ಮ, ತಾಳಮ್ಮ ಬರ್ತೀನಿ. ಹ್ಞೂ ಸರಿ ಕಣವ.
ಅಮ್ಮ ಹುಡ್ಕೋದು ಹುಡ್ಕ್ತಾ ರವಿಗೆ ಒಂದು ಒಳ್ಳೆ ಎಣ್ಣೆ ಹುಡ್ಬೇಕಂತಕೋ. ನೋಡು, ಅಪ್ಪನ ಮನೇಲಿ ಇದ್ದಿದ್ದು ಅತ್ತೆಗೂ ಸರಿಲ್ಲ ಅಂದ್ಬಿಟ್ಟು ಇಲ್ಲಿ ಏನು ಕೆಲಸ ಮಾಡಕ್ಕೆ ಬಂದಿದ್ದು. ಬೇರೆಯವ್ರಾಗಿರೋ ಅದೇ ನಾಟಕ ತಗೊಂಡು ಇದ್ಬಿಡೋರು ಅಲ್ಲಯ್ಯ.
ಉಂಕನ್ಕೊಳ್ಳ ನೀನು ಹೇಳ್ತಾ ಇರೋದುವೇ ದಿಟನೇ ಅದೇ. ನಂಗೆ ಗೊತ್ತಾಯ್ತು ಹೆಣ್ಣು ಮಕ ನೋಡಿದ ತಕ್ಷಣ ಮೊದಲೆಯ ಹ್ಞೂ ಒಂದು ನನಗೆ ಒಂದು ಒಳ್ಳೆ ಮನೆಗೆ ಸೇರಿಸ್ಬಿಡ್ಬೇಕು ಅಂತವ ಆಗತ್ತಾಳು. ಹೆಂಗಿರು ಅವರು ಬಡವರು, ರವಿನ್ಗೂ ಹೆಣ್ಣು ಹುಡ್ಕ್ತಿದ್ರಲ್ಲ, ಒಳ್ಳೆ ಮನೇನು ಅದೇ, ಆಸ್ತಿ ಪಾಸ್ತಿ ಎಲ್ಲ ಜೋರಾಗದಲ್ಲ, ಒಳ್ಳೆ ಹೆಣ್ಣ ಮಾಡ್ಕೊಳ್ಳೋದು ಅನ್ಕಂಗೆ ಮಾಡ್ಕೊಂಡಿದ್ದು, ಭಾರಿ ಒಳ್ಳೆ ಹೆಣ್ಣು. ಹ್ಞೂ ಅಲ್ಲ ಏನು ಒಂದು ಒಂದು ಒಬ್ರ ಬಗ್ಗೆ ಏನು ಮಾತಾಡೋಕ್ಕಿಲ್ಲ, ಎಲ್ಲ ಕೆಲಸ ಮಾಡ್ಕೊ ಹೋಯ್ತದೆ ಮಟ್ಕೊ ಹೋಯ್ತದೆ, ಏನೂ ತೊಂದರೆ ಇಲ್ಲ. ನನ್ನ ಮದುವೆ ಮಾಡಿ ತಕ್ಕಾಗುವೆ ಒಂದು ಒಳ್ಳೇದು ಅನ್ಸ್ಕೊ ಹೋಯ್ತಾಕೂತದೆ. ಬೇರೆ ಏನಾರು ಆಗಿದ್ರೆ ಬೇರೆಯವರಾಗಿದ್ರೆ ಇಷ್ಟೊತ್ತಿಗೆ ಉಗ್ಗಿಸ್ಬಿಡೋರು ಚೆನ್ನಾಗಿ, ಬೇರೆ ಗೀರೆ ಹೆಣ್ಣು ತಂದು ಮಾಡಿದ್ರೆ ಏನೋ ನಂಗೆ ಮರ್ಯಾದೆ ಉಳಿಸ್ಕೊಂಡು ಹೆಂಗೋ ಒಯ್ತಾಕೂತದೆ ಕಂತಾಕೋ.
ಉಂಕನಮ್ಮ, ಒಳ್ಳೆ ಸೊಸೆನೇ ಸಿಕ್ಕದೆ ಈ ಕಾಲದಲ್ಲಿ, ಒಳ್ಳೆ ಐಕ್ಳು ಸಿಕ್ಕದ್ ಕಷ್ಟ ಕಣಮ್ಮ.
ಅಯ್ಯೋ ಇನ್ನೇನು ಒಳ್ಳೆ ಐಕ್ಳು ಸಿಕ್ಕದು ಭಾರಿ ಕಷ್ಟ ಕಂತಾಕೋ, ನಾನುವೇ ನೋಡ್ತಾ ಇಲ್ವಾ ಭಾರಿ ಕಷ್ಟ. ಅಲ್ಲ ಕಣಮ್ಮ, ಅದೆಲ್ಲ ದಿಲ್ಸೆ ಬೂತಲ್ಲ, ಅದೆಲ್ಲ ಆಮೇಲೆ ಮಾತಾಡುವಂತೆ. ಅಯ್ಯೋ ಈಗಲೇ ಎದ್ಬಿಡ್ತವೆ ಸಾಕು ಸುಮ್ಮನಿರು. ಆಮೇಲೆ ಇನ್ನೊತ್ತಕ್ಕೆ ಎದ್ಮೇಲೆ ಮನಗಿಸೋದಕ್ಕೆ ಜೋಗಳ ಪದ ಆಡ್ತೀನಂತೆ ಸಾಕು, ಎದ್ಗಿದ್ಬಿಟ್ಟವು. ಮನಿಕೋ ನೀನು, ಕಣ್ಣ ಮಿಣಿ ಮಿಣಿ ಅಂತ ಬಿಡ್ಕ ಕೂತ್ಕೋಬೇಡ. ಆಮೇಲೆ ಈಕ್ಳು ಎದ್ಮೇಲೆ ಅಮ್ಮ ಮನಿಕತಿ ನಿದ್ದೆ ಬರತ್ತದೆ ಅನ್ನೋದು. ಈಗ ಐಕ್ಳು ಮನಗಿರೋ ಮನಿಕಬೇಕು ತಾನೆ ನೀನು.
ಹೋಗಮ್ಮ ತಂದಗಂತ ಮನಿಕೋ ಮನಿಕೋ ಅನ್ಕೊಂಡು ನೀನು. ನಂಗೆ ನಿದ್ದೆ ಬೇಡ ಬದಕಿಲ್ಲ, ನೀನು ಬೇಡ ಬುದಕಿಲ್ಲ, ಯಾವಾಗಲೂ ಮನಿಕೊಂಡ ಇದು ಅಂತವ. ಇದು ಬಿಟ್ಬಿಟ್ಟು ಆತೆಗೆ ಕಲ್ತಕ್ಕಿಲ್ವಲ್ಲಮ್ಮ ನನ್ನ. ಬರೀ ನೂಮಲೆ ಕೂದಾಕೊಂಡು ಕೂತಿರ್ತೀನಿ ನೀನಂತುವೆ. ನನಗಂತೂ ಭಾರಿ ಬೇಜಾರಾಗ್ಬಿಟ್ಟದೆ ಕಣಮ್ಮ. ಹ್ಞೂ, ಕಡ್ದು ಕಟ್ಟೆ ಆಗ್ತಾಳಲ್ಲ, ಅದಕ್ಕೆ ಭಾರಿ ಬೇಜಾರಾಗ್ಬಿಟ್ಟದೆ ಬೇಜಾರು. ಓ ಚಂದಾಗಿ ಮಾತಾಡ್ತಾಳೆ ಕಲ ಕುಳ್ಳ, ಅದೇನೋ ನೀನು ಹೆಡ್ತಿಗೆ ಬೇಜಾರಾಗಿದ್ದದಂತೇನೋ ಕೇಳು.
ಅಯ್ಯ ಹೋಗಮ್ಮ, ಒಂದು ನಾಲ್ಕು ಬಿಟ್ಟು ಕಳಿಸು ಒಳಗೆ. ಏ ಮನಿಕೊಮೇಲೆ ಆಮೇಲೆ ಐಕ್ಳು ಎದ್ಮೇಲೆ ಮನಿಕೋಬೇಕು ಮನಿಕೋಬೇಕು ಅಂತಿದ್ದಿ, ಕಾಲ್ಗಿಲ್ ಕುಡ್ಸಕ್ಕಿಲ್ಲ. ಏಯ್ ಮನಿಕೋ ಈಗ, ಆಮೇಲೆ ಎದ್ದು ಎದ್ದಳುವಂತೆ.
ಏ ಓಲಲ್ಲ ಗಂಡ ಹೋಗು, ಚಂದಗಂತ ಮನಿಕೋ ಮನಿಕೋ ಅನ್ಕೊಂಡು. ಅಯ್ಯೋ ತೀತ ಅದಕ್ಕೆ ಬಂದಿತ್ತು ಫೋನ್, ಅದು ಇಸ್ಕೋಬೇಕಾಯ್ತು ಫೋನ್ ನೋಡಕ್ಕೆ. ಕಣ್ಗುಳಕ್ಕೆ ತಾಕ್ಬಿಡ್ತೀನಿ ಸಂಜೆ ಗಂಟ ಫೋನ್ ಫೋನು ಅಂದ್ರೆ ನೀನು. ಅಲ್ಲ ಕುಳೆ, ಫೋನ್ ನೋಡಕ್ ಪಾಠ ಆಗ್ಬಿಟ್ಟವಳೆ ಕಲೆ. ಅದೆಂತವನೋ ಎಂತೆಂತವನೋ ತೊಳ್ಕ ತೊಳ್ಕ ಕೂತಿರ್ತಾಳೆ ಎಲ್ಕಿಸ್ಕೊಂಡು. ಇವಳ ಮೊದಲು ಚಂದ ಹೋಗಿಲ್ಲ. ಓ ಬಾರಿಯ ಕಳ್ಳಾಟ ಕಲ್ತ್ಕೊಬಿಟ್ಟವಳ ಕತೆ. ತುಮ್ನಿದಮ್ಮ, ಟಿವಿ ನೋಡಕ್ಕೂ ಬುದಕ್ಕಿಲ್ಲ, ಫೋನ್ ನೋಡಕ್ಕೂ ಬುದಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ. ನಂಗೆ ಓತಿ ಬೇದದಮ್ಮ. ಏ ಒಂದು ಫೋನ್ ನೋಡಕ್ ಬುದಕ್ಕಿಲ್ಲ ಕಲ ಗಂಡ ಕುಲಮ್ಮವ, ಫೋನು ನೋಡಕ್ ಬುದಕ್ಕಿಲ್ಲ ಅಮ್ಮ. ಏನೋ ಅದಕ್ಕೆ ಕೊತ್ತಿರ್ತದೆ ತಾನೇ, ಏನೋ ನೋಡದ ಮಾದದ ಅಂದ್ರೆ ಕಿತ್ತಿ ತಕತೀತ ಕೊದ್ಬೇಡ ಅಂತ ಕೊತ್ಬಿಡ್ತದೆ ವಾಪತ್ತು. ತಂದಗಂತ ಮನಿಕೋ ಮನಿಕೋ ಉಣ್ಣು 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 ಮನಿಕೋ ನೀರು ಇಕೋ ಮನಿಕೋ ನೀರು ಇಕೋ ಉಣ್ಣು ಐಕ್ಳುಗಳಿಗೆ ಹಾಲು ಕುಸು ಅನ್ಮಾನು ಇದು ಮಾಡು ಹಂಗೆ ಬರೀ. ನನಗಂತೂ ಬೇಜಾರಾಗ್ಬಿಡ್ತದೆ ಕಣಪ್ಪ ಈ ಧೂಮಲ್ಲಿ ಇದ್ದು ಇದ್ದು. ಆಯ್ತದೆ ಕಣ್ ತಕವೆ, ಆಯ್ತದೆ ಕಣ್ ತಕೋ. ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಾ ಕೂತೀವಲ್ಲ, ಆಯ್ತದೆ. ಹ್ಞೂ ಬಾರಿಸ್ಬಿಟ್ಟನಂತೆ ಮನಿಕೋ. ಜಾಸ್ತಿ ಲಟ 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 ಅನ್ಕೊಂಡು ಮಗ ಎದ್ಬಿಡ್ತದೆ ಮನಿಕೋ. ಹ್ಞೂ ಸರಿ ಬೋದಮ್ಮ, ತದಿಕತೆ ಎಷ್ಟು ಮನಿಕೋ ಮನಿಕೋ ಅಂತ ಇದೆಯಲ್ಲ, ಮನಿಗೋತೀನಿ ನಿದ್ದೆ ಬಂದೆ ಮನಿಕೋತೀನಿ, ಇಲ್ಲ ಅಂದ್ರೆ ಹಂಗೆ ಕಣ್ಣು ಮುಚ್ಕೊಂಡು ಹಂಗೆ ಮನಿಗಿರ್ತೀನಿ. ಕುಲ್ಲಗಂದ ಅಂಗಡಿಗೆ ಹೋಯ್ತಿದ್ಯಲ್ಲ, ಬಂದು ಮೊಟ್ಟೆ ಪಪ್ಪು ತಗೊಬ, ಮೊಟ್ಟೆ ಪಪ್ಪು ತಿನ್ನಕ್ಕೆ ಏನಾಗ್ಬಿಡ್ತದೆ? ಕುಂಟ್ಕಾಲ್ ಮುರ್ದಾಕ್ಬಿಡ್ತೀನಿ ಕುಂಟ್ಕಾಲ. ಏನು ಮೊಟ್ಟೆ ಪಪ್ಪು ತಿನ್ನೋದು ಏನಾಗಿದ್ದದಂತೆ ಹೇಳಿನಿ, ಆಚೆ ಈಚೆದನೆ ಎನ್ಸ್ಕೊಬೇಡ ನೀನು ತಿನ್ನ ಕುಣ್ಣಕ್ಕೆ ಅಂತವ. ಅದೇ ಬುದ್ಧಿ ಬರೀ ಸಂಡೆ ಗಂಟೆ ಅಲ್ಲಿ ತಿಂತೀನಿ ಇಲ್ಲಿ ತಿಂತೀನಿ ಅಂತವ. ಐಕ್ಳು ದೊಡ್ಡವಾಗ ಗಂಟ ಏನೂ ಇಲ್ಲ. ನೀನೇನಾರು ಕೇಕ್ ಕೊಡುವ, ಬಿಸ್ಕೆಟ್ ಕೊಡುವ, ಮೊಟ್ಟೆ ಪಪ್ಸ್ ಕೊಡುವ ಅನ್ಕೊಂಡಿದ್ರೆ ಮಾತ್ರವ ಚಂದಾಗ ನಡ ಮುರ್ದಾಕ್ಬಿಡ್ತೀನಿ. ಇಲ್ಲ ಕುಳ ಏನಾರು ತಂಗಿನ ಕೊಟ್ಬಿಟ್ಟೆ ಆಮೇಲೆ ಇವಳಿಗೆ ತಂದ್ಕೊಡ್ಬೇಡ, ಐಕ್ಳು ಮಕ್ಳಿಗೆಲ್ಲ ಕೆಂಬ್ಲಾಗೋಯ್ತದ ಆಮೇಲೆ. ಹೋಗಮ್ಮ ಸುಮ್ಮನೆ ನೀನು ಅಂತಲ್ಲಿ ತಕೋದೌದು ತಕೋದಕ್ ಬುದಕ್ಕಿಲ್ಲ. ಹ್ಞೂ ಬಾಜಿ ಆಗ್ತಿದ್ದಿ ಕಣಮ್ಮ ನೀನು.
ಅಮ್ಮ ಎಲ್ಲ ಇವಳಿಗೆ ತಿನ್ನಕ್ಕೆ ಚಂದಾಗಿ ಇಕ್ತದೆ ಏನಾಗ್ತದೆ ಕಣಮ್ಮ, ಭಾರಿ ಇಂತಿರ್ಕ ಮಾತಾಡ್ತಾ ಕೂತವಳಲ್ಲ.
ಉಂಕಲ ಬಾರಿ ಇಂತಿರ್ಕ ಮಾತಾಡ್ತಾ ಕೂತಾಳೆ. ನಾನೆಲ್ಲ ಒಳ್ಳೇದು ಕೇಳಿದ್ರೆ ನನಗೆ ಉಗಿಯೋದು ನೋಡು. ನಾನೇನು ಹಿಂತಿರ್ಕ ಮಾತಾಡ್ನಿಲ್ಲ, ಮುಂದೆನೆ ತಿರ್ಕೊಂಡು ಮಾತಾಡ್ತಿರೋದು. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಸರಿದ ಮತ್ತೆ.